ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಒಬ್ಬ ರೈತರು ಬಹಳ ಲೆಕ್ಕಾಚಾರವನ್ನು ಇಟ್ಟುಕೊಂಡು ಮಿಶ್ರಬೆಳೆ ಪದ್ಧತಿಯಲ್ಲಿ ಬೇಸಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಪ್ಲಾಟ್ನಲ್ಲಿ 7 ಎಕರೆ ವಿಸ್ತೀರ್ಣ ಇದೆ. 7 ಎಕರೆ ವಿಸ್ತೀರ್ಣದಲ್ಲಿ 1,500 ಗಿಡಗಳನ್ನು ಹಾಕಿದ್ದಾರೆ. ಅಲ್ಲಿ 500 ಬಟರ್ಫ್ರೂಟ್ ಗಿಡಗಳು, 500 ಶ್ರೀಗಂಧದ ಗಿಡಗಳು, 500 ಜಮ್ನೇರಳೆ ಗಿಡಗಳನ್ನ ಹಾಕಿದ್ದಾರೆ. ಈಗಾಗಲೇ ಜಮ್ನೇರಳೆ ಗಿಡ 5 ವರ್ಷ ಆಗಿದೆ. ಈ 2 ವರ್ಷದಿಂದ ಫಲ ಕೊಡ್ತಾ ಇದೆ. ಇನ್ನು 2-2.5 ವರ್ಷದ ಶ್ರೀಗಂಧ ಮತ್ತು ಬಟರ್ಫ್ರೂಟ್ ಗಿಡಗಳು ಚೆನ್ನಾಗಿ ಸೊಂಪಾಗಿ ಬಂದಿವೆ. ಅದನ್ನು ಇವ್ರ ತೋಟದಲ್ಲಿ ಕಾಣ್ಬೋದು ಸ್ನೇಹಿತರೆ. ಯಾವ ಕಲ್ಪನೆ ಇಟ್ಟುಕೊಂಡು ಯಾವ ಲೆಕ್ಕಾಚಾರದಲ್ಲಿ ಈ ರೈತರು ಬೆಳೀತಾ ಇದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಇವರು ನಾಗಮಂಗಲ ತಾಲೂಕಿನ ಹರದನಹಳ್ಳಿ ಗ್ರಾಮದ ತಪಸೇಗೌಡರು ಅಂತ ಇವರ ಹೆಸರು. ಇವರ ಪ್ಲಾಟ್ಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಬನ್ನಿ ರೈತರನ್ನ ಭೇಟಿ ಮಾಡೋಣ, ಅವ್ರು ಹೇಗೆ ವ್ಯವಸಾಯ ಮಾಡ್ತಾ ಇದ್ದಾರೆ.
ಸರ್ ನಮಸ್ತೆ.
ದೇವ್ರು ಹೇಳಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ತಪಸೇಗೌಡ ಅಂತ ಗೌಡ್ರೆ.
ತಪಸೇಗೌಡ್ರು.
ಹೌದು.
ಯಾವ ಗ್ರಾಮ ಇದು?
ಇದು ಹರದನಹಳ್ಳಿ ಗ್ರಾಮ, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ, ಮಂಡ್ಯ ಜಿಲ್ಲೆ, ಹರದನಹಳ್ಳಿ ಗ್ರಾಮ.
ಹಾ. ಹಾ. ಈ ಪ್ಲಾಟ್ ಅಲ್ಲಿ ಎಷ್ಟು ಎಕರೆ ಜಮೀನಿದೆ ಸ್ವಾಮಿ ಇದ್ರಲ್ಲಿ?
ಸರ್, ಇದು 7 ಎಕರೆ.
7 ಎಕರೆ ಇದೆ.
ಹೌದೌದು, 7 ಎಕರೆ ಇದೆ.
7 ಎಕರೆ ಪ್ಲಾಟ್ ಅಲ್ಲಿ ಏನೇನ್ ಬೆಳೆಗಳನ್ನ ಹಾಕಿದ್ದೀರಿ ತಾವು?
7 ಎಕರೆ ಪಾಟಲ್ಲಿ 500 ಶ್ರೀಗಂಧ ಐತೆ, 500 ಜಮ್ನೇರ್ಲೆ ಇದೆ, 500 ಬಟರ್ ಫ್ರೂಟ್ಸ್ ಅದೆ,
ಹಾ. ಹಾ. 500 ಶ್ರೀಗಂಧ, 500 ಬಟರ್ ಫ್ರೂಟು, 500 ಜಮನೇರಳೆ.
500 ಜಮ್ನೇರ್ಲೆ. ಹೌದೌದು
ಈ ಜಮನೇರಳೆ ಬಂದು ನಾಟಿನ ಇಲ್ಲ ಕಸಿನ ಸರ್ ಅದು?
ಸರ್, ಕಸಿ ಕಸಿ.
ಕಸಿ.
ಹೌದು.
ಎಷ್ಟು ವರ್ಷದ
4 ವರ್ಷ ಆಗಿದೆ ನೆಟ್ಟಿ.
ಇವು ಜಮನೇರಳೆ ಇದೆ ಅಲ್ವಾ ಸ್ವಾಮಿ ಇದು?
ಇದೆ ಜಮ್ನೇರ್ಲೆ.
ಎಷ್ಟು ವರ್ಷ ಆಗಿದೆ ಇದು?
4 ವರ್ಷ ಆಗಿದೆ ನೆಟ್ಟಿದ್ದಕ್ಕೆ.
4 ವರ್ಷ ಆಗಿದೆ.
ಹೌದು, 4 ವರ್ಷ ಆಗಿದೆ.
ಹಾ ಹಾ.
ಅಲ್ಲೇ 2 ಸಲ ಫಸಲು ಕೂದಿದ್ದೀನಿ.
2 ಸರಿ ಫಸಲು ಕುದಿದ್ರಿ ಅಂದ್ರೆ 3 ವರ್ಷಕ್ಕೆ ಬಿಟ್ಬಿಡುತ್ತೆ.
ಹೌದು, 2 ಸಲ ಫಸಲು ಕೂದಿ. ಹೌದೌದು, 3 ವರ್ಷಕ್ಕೆ ಬರ್ತದೆ.
3 ವರ್ಷಕ್ಕೆ ಬರುತ್ತೆ.
ಹೌದೌದು.
ಏನ್ ಒಂದೊಂದ್ ಗಿಡ ಎಷ್ಟೆಷ್ಟು ಕೆಜಿ ಕೊಡ್ತವೆ ಸರ್ ಇವು?
ಇವಾಗ 10-10 ಕೆಜಿ ಬರ್ತದೆ.
ಈಗ 10
ಹೌದು, ಒಂದೊಂದು ಗಿಡದಲ್ಲಿ 10 ಕೆಜಿ ಬರ್ತದೆ ಈಗ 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 ಈಗ
ಮೀನ್ಸ್ ಈಗ ಸಾಮಾನ್ಯ 50 ಕೆಜಿ ತನಕ ಬರುತ್ತೆ ಅಂತಾರಲ್ಲ?
ಹೌದು, 1 ಕ್ವಿಂಟಾಲ್ ಗಂಟ ಬರುತ್ತೆ. 1 ಕ್ವಿಂಟಾಲ್ 10 ವರ್ಷದಕ್ಕೆ 1 ಕ್ವಿಂಟಾಲ್ ಬರುತ್ತೆ.
ಬರುತ್ತೆ ಬರುತ್ತೆ. ಅದು 10 ವರ್ಷಕ್ಕೆ 1 ಕ್ವಿಂಟಲ್ ಬರ್ತದೆ.
1 ಕ್ವಿಂಟಾಲೇ ಬರುತ್ತೆ.
ಈಗ 10-10 ಕೆಜಿ ಬರ್ತಾ ಇದೆ.
ಹೌದು, 10-10 ಕೆಜಿ ಬರುತ್ತೆ.
ಈಗ ಇದನ್ನ ಕಟಾವ್ ಮಾಡಿದ್ಮೇಲೆ ಎಲ್ಲಿಗೆ ತಗೊಂಡೋಗಿ ಮಾರ್ತಿರ್ತಾವು?
ಹಾ ಸರ್, ನಾವು ಮಾಡ್ಬೇಕು ಅಂದ್ರೆ ಇಲ್ಲ ಅಂದ್ರೆ ಬೆಂಗಳೂರು ಹಾಪ್ಕಾಮ್ಸ್ಗೆ ಹಾಕ್ಬೋದು.
ಹಾ,
ಇಲ್ಲ ಅಂದ್ರೆ ಇಲ್ಲಿ ಯಾರೇ ನಮ್ಗೆ ಅವೆಲ್ಲ ರಿಸ್ಕ್ ಹಾಕಿ ಅಂದ್ರೆ ಇಲ್ಲಿ ಪಾರ್ಟಿ ಅವರೇ ಹುಡುಕೊಂಬರ್ತಾರೆ, ತೋಟನೇ ಕೊಟ್ಬಿಡ್ಬೋದು.
ಅವರೇ ಹುಡುಕ ಬರ್ತಾರೆ. ಈಗ ನೀವು ಯಾವ ತರ ಮಾಡ್ತಾ ಇದ್ದೀರಿ ತಾವು?
ಈಗ ಸದ್ಯಕ್ಕೆ ನಾವು ತೋಟನೇ ಕೊಟ್ಬಿಟ್ಟಿದ್ದೀನಿ, 2 ಸಲಿಂದ ತೋಟನೇ ಕೊಟ್ಬಿಟ್ಟಿದ್ದೀನಿ
ತೋಟನೇ ಕೊಟ್ಬಿಟ್ಟಿದ್ದೀರಿ. ಯಾವ ಲೆಕ್ಕದಲ್ಲಿ ಕೊಟ್ರಿ ಸರ್?
ಸರ್. ಉಂಡೆ ತೋಟ ಇಷ್ಟು ರೇಟು ಅಂತ, ಇಷ್ಟು ರೇಟು ಅಂತ.
ಇಷ್ಟು ರೇಟು ಅಂತ ಕೊಟ್ರಿ.
ಹಾಂ ಹಾಂ
ಇಷ್ಟು ರೇಟು ಅಂತ. ಹೋದ್ಸಲ 50,000 ಕೊಟ್ಟಿದ್ದೆ, ಈ ಸಲ 75,000 ಕೊಟ್ಟೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಕೊಡೋದು ಬೇಡ, ನಾವೇ ತಗೊಂಡ್ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೀನಿ.
ಹಾಂ. ಈಗ ಬೆಂಗಳೂರಲ್ಲಿ ಕೆಜಿನೇ 100 ಚಿಲ್ಲರೆ ಇದೆ.
ಹೌದು ಹೌದು ಹೌದು.
ನೀವು ಬರೀ 50,000ಕ್ಕೆ ಕೊಡ್ತೀನಿ ಅಂತ ಇದ್ದೀರಲ್ಲ.
ಅದಕ್ಕೆ ಈಗ ನಮ್ ಬ್ರದರ್ ಹೇಳಿದ್ದಾರೆ, ಕಿತ್ಬಿಡು, ಕಿತ್ ಪ್ಯಾಕ್ ಮಾಡು, ನಾವು ಆಪ್ಕಾಮ್ಸ್ಗೆ ಹಾಕೋಣ ಅಂತ.
ಹಾಂ ಹ್ಞೂ
ಅವ್ರು ಯಾರು ನಾವು ಕೆಜಿಗೆ ಅರ್ಧ ಕೆಜಿಗೆ 100 ರೂಪಾಯಿ ಕೊಡ್ತೀವಿ ಅಂದವ್ರು ಆಪ್ಕಾಮ್ಸಲ್ಲಿ.
ಹಾಂ ಹಾಂ ಪ್ಯಾಕ್ ಮಾಡಬೇಕು.
ಅರ್ಧ ಕೆಜಿ ಪ್ಯಾಕ್ ಮಾಡ್ಬೇಕು, ಪ್ಯಾಕ್ ಮಾಡ್ಬೇಕು.
ಹಾಂ ಹಾಂ
ಪ್ಯಾಕ್ ಮಾಡಿ ತಗೊಂಡೋದ್ರೆ ಬೆಂಗಳೂರೇನೆ. ನಾವು ಕಿತ್ ಮಾಡಿದ್ರೆ ಒಳ್ಳೇದು, ಏನ್ ಮಾಡಿದ್ರೆ ಆಗಲ್ಲ.
ಹಾಂ ಹಾಂ. ಏನು ಆಪ್ಕಾಂಶ ಅಂತಿಲ್ಲ, ಬೇರೆ ಮಾರ್ಕೆಟ್ಗಳು ಇವೆ ಬೆಂಗಳೂರಲ್ಲಿ.
ಅವು ಇದೆ ಇದೆ ಇದೆ.
ಹೋಲ್ಸೇಲ್ ಮಾರ್ಕೆಟ್ಗಳಿಗೆ ನೀವೇ ಹಾಕ್ಬೋದು.
ಅದು ಹೋಲ್ಸೇಲ್ ಮಾರ್ಕೆಟ್ಗೆ ಹಾಕ್ಬೋದು.
ಹಾಂ
ಆದ್ರೆ ಆಪ್ಕಾಮ್ಸ್ ಅಲ್ಲಿ ಕೊಡೋ ರೇಟು ಇನ್ಯಾರು ಕೊಡಲ್ಲ.
ಹಾಂ ಹಾಂ
ಆಪ್ಕಾಮ್ಸ್ ಅಲ್ಲಿ ಏನಪ್ಪಾ ಅಂದ್ರೆ 1 ರೂಪಾಯಿ ಕಮಿಷನ್ ತಗೊಳಲ್ಲ, ಏನಿಲ್ಲ.
ಹಾಂ ಹಾಂ
ನಮ್ಮ ಅಕೌಂಟ್ ದುಡ್ಡು ಬರ್ತದೆ, ನಮ್ಮ ಅಕೌಂಟ್ ಡೈರೆಕ್ಟ್ ದುಡ್ಡು ಬರ್ತದೆ.
ಹೌದೌದು. ಹಾಂ ಹಾಂ
ಆಪ್ಕಾನ್ಸ್ಗೆ ಹಾಕಿದ್ರೆ ಆಪ್ಕಾಮ್ಸ್ ಅಲ್ಲಿ ತೊಂದರೆ ಇಲ್ಲ.
ಹ್ಞೂ ಹ್ಞೂ.
ಒಂದ್ ದಿವಸ ಲೇಟ್ ಆಗ್ಬೋದು, ದುಡ್ಡು ಗ್ಯಾರಂಟಿ.
ಈ ಗಿಡಗಳೆಲ್ಲ ಎಲ್ಲಿಂದ ತಂದ್ರಿ ಸರ್ ಜಮನೇರಳೆದು?
ಇದು ಮೈಸೂರು ಫಾರಂ, ತೋಟಗಾರಿ ಇಲಾಖೆ ಫಾರಂ ಇಂದ ಮೈಸೂರಿಂದ ತರಿಸಿದ್ದು.
ಮೈಸೂರಿಂದ ತರಿಸಿದ್ರಿ.
ಹೌದು.
ಅವಾಗ ಎಷ್ಟು ಕೊಟ್ರಿ ಸರ್ ಇವಕ್ಕೆಲ್ಲ ಗಿಡಗಳಿಗೆ?
ಇದಕ್ಕೆ ಒಂದ್ ಗಿಡಕ್ಕೆ 40 ರೂಪಾಯಿ ಕೊಟ್ಟಿದೆ 4 ವರ್ಷದಲ್ಲಿ.
40.
ಹಾ, ಈಗ ಜಾಸ್ತಿ ಆಗಿದೆ ಬಿಡಿ, ಎಲ್ಲಾ ಗಿಡ ಜಾಸ್ತಿ ಆಗಿದೆ.
ಈಗೆಲ್ಲ 100 200 ರೂಪಾಯಿ ಎಲ್ಲ 200 ರೂಪಾಯಿ ಮೇಲೆ ಈಗ.
ಹೌದೌದು.
ಪರವಾಗಿಲ್ಲ, ಚೆನ್ನಾಗಿ ಬಂದಿವೆ.
ಹಾ, ಇದು
ಈಗ ಬಟರ್ ಫ್ರೂಟು ಯಾತಕ್ಕೆ ಸ್ವಲ್ಪ
ಸರ್ ಬಿಸಿಲು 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 ಬಿಸಿಲು, ಆ ಬಿಸಿಲು, ಆಮೇಲೆ ಮಳೆ ಕಮ್ಮಿ ಆಗಿದೆ, ನೀರ್ ಸ್ವಲ್ಪ ಪ್ರಾಬ್ಲಮ್
ಸುಟ್ಟೋದಂಗೆ ಆಗಿದೆಯಲ್ಲ? ಹಾಂ, ಮಳೆ ಕಮ್ಮಿ ಆಗಿದೆ. ಈಗ ನೀರಾವರಿ ಯಾವ ರೀತಿ ಮಾಡ್ಕೊಂಡಿದ್ದೀರಿ ನೀವು?
ಸರ್. ನಾವು ಡ್ರಿಪ್ ಮಾಡಿದ್ದೀನಿ.
ಡ್ರಿಪ್ ಮಾಡಿದಿರಿ.
ಹೌದು, ಗಿಡ ಗಿಡದಕ್ಕೆ ಡ್ರಿಪ್ ಮಾಡಿದ್ದೀನಿ.
ಡ್ರಿಪ್ ಮಾಡಿದಿರಿ.
ಹೌದೌದು
ಎಷ್ಟು ಇಂಚ್ ನೀರು ಬಂದಿದೆ ಸರ್ ಬೋರಲ್ಲಿ?
ಸರ್. ಈಗ ಬೋರೇಜ್ ಒಂದು 2 ಇಂಚ್ ಇದೆ ಅಷ್ಟೇ.
ಹಾಂ ಹಾಂ,
2 ಇಂಚಲ್ಲಿ 7 ಎಕರೆಗೂ ಮೇಂಟೈನ್ ಮಾಡ್ತಾ ಇದ್ದೀನಿ.
2 ಇಂಚಲ್ಲಿ 7 ಎಕರೆ ಇದೆ.
ಹೌದು, ಗಿಡಕ್ಕೆ
2 ಇಂಚಲ್ಲಿ ಕಷ್ಟ ಅಲ್ಲ ಸರ್ 7 ಎಕರೆಗೆ ಮೇಂಟೈನ್ ಮಾಡಿ.
ಮಾಡ್ತಾ ಇದ್ದೀನಿ. ಏನ್ ಮಾಡೋದು, ಡ್ರಿಪ್ ಅಲ್ಲಿ
ಇನ್ನೊಂದು ಬೋರ್ ಹಾಕ್ಸ್ಕೊಡ್ಬೇಕಾಯ್ತು.
ಬಂಡವಾಳ ಬೇರೆ ದೇವ್ರು, ರೈತ ಹಿತ್ಕಾಕದೇ ಆಗದೆ ಹಾಕ್ಬೇಕು, ಬರೀ ಹಿತ್ಕಾಕದೇ ಆಗೋದಿಲ್ಲ.
ಹಾಂ ಹಾಂ
ಬಂಡವಾಳ ಬರೀ ಕೊರ್ಸಿ ಕೊರ್ಸಿ ಮಳೆ ಇಲ್ಲ, 2 ವರ್ಷದಿಂದ ಮಳೆ ಇಲ್ಲ, 2 ವರ್ಷ ಆಯ್ತು ಮಳೆ ಊದಿ.
ಹಾಂ ಹಾಂ.
ಹಾ, ಏನ್ ಮಾಡೋದು ಹೇಳಿ ನಾವು ರೈತರು ಕತೆಯ.
ಯಾಕೆಂದ್ರೆ ಬೆಳೆದಿರೋ ಮರಗಳು ಇದಾಗ್ಬಿಟ್ಟವು ಅಂತ ಅಷ್ಟೇ.
ಹಾ, ಇಲ್ಲ ಇನ್ನೊಂದ್ ಬೋರ್ ಹಾಕ್ಸ್ಬೇಕು ಅಂತ ತೀರ್ಮಾನ ಮಾಡಿದೀನಿ.
ಇಲ್ಲ ಇಲ್ಲ, ಹಾಕ್ಸ್ಬೇಕು, ಹಾಕ್ಸಿ.
ಹೌದು, ಬೇರೆ ಕಡೆ.
ನೋಡಿ, ನೇರಳೆ ತುಂಬಾ ಚೆನ್ನಾಗಿ ಬಂದಿದೆ, ಶ್ರೀಗಂಧನೂ ತುಂಬಾ ಚೆನ್ನಾಗಿ ಬಂದಿವೆ.
ಹಾ ಹಾ,
ಶ್ರೀಗಂಧದ ಎಷ್ಟು ವರ್ಷ ಆಯ್ತು ಸರ್ ಇದು?
ಸಿ ಎಲ್ಲ 3 ವರ್ಷ.
3 ವರ್ಷ ಆಯ್ತು ಶ್ರೀಗಂಧ ಹಾಕಿ.
ಹೌದು, 3 ವರ್ಷ. ಹೌದು, ಈಗ ಇದು ಬಂದ್ರೆ ಈಗ ಜೂನ್ ಜುಲೈ 3 ವರ್ಷ.
ಇದು 3 ವರ್ಷ ಅಂದ್ರೆ ಅದು 5 ವರ್ಷ ನೇರಳೆ ಹಾಕಿ.
ಹಾ ಹಾ, 5 ವರ್ಷ.
ನೇರಳೆ ಹಾಕಿ 5 ವರ್ಷ.
ಹಾ, ಅದು 3 ವರ್ಷ ಆಯ್ತು.
ಬಟರ್ ಫ್ರೂಟ್ ಹಾಕಿ ಎಷ್ಟು ವರ್ಷ ಆಯ್ತು?
ಅದ್ರ ಜೊತೆಲೆ ಕೊರೋನಾದಲ್ಲಿ.
ಇದು 3 ವರ್ಷನೇ. ಹಾ ಹಾ ಹಾ, ಕರೋನಾದಲ್ಲಿ ಹಾಕಿದ್ದು, ಮೊದಲನೇ ಕರೋನಾದಲ್ಲಿ.
ಹಾ, ಹೌದೌದು.
ಅಂದ್ರೆ 3 ವರ್ಷ ಆಯ್ತು ಬಟರ್ ಫ್ರೂಟು.
ಹಾ ಹಾ
ಬಟರ್ ಫ್ರೂಟ್ ಎಲ್ಲಿಂದ ತಂದ್ರಿ sir?
Sir, Madikeri, Madikeri Chatnalli farm, Chattahalli farm, Chattahalli farm.
Madikeri, Chattahalli. Chattahalli, ಹಾ, Chattahalli farm. ಹಾ ಕರೆಕ್ಟ್, ಚಟ್ಟಳ್ಳಿ ಫಾರಮ್ ಒಳ್ಳೆ ಇದು ಸರ್ ಅದು.
ಹೌದು, ಚಟ್ಟಳ್ಳಿ ಫಾರಂ ಅಲ್ಲಿ ತಂದಿದ್ ಗಿಡ.
ಸುಪ್ರೀಂ ಅಂತೇನೋ ಕೊಡ್ತಾರೆ ಅವ್ರು, ಅರ್ಕ ಸುಪ್ರೀಂ ಅಂತ ಏನೋ ಕೊಡ್ತಾರೆ.
ಹೌದೌದು ಕೊಡ್ತಾರೆ. ನಾವು ಬೇಜಾನ್ ತಂದಿದ್ದೀನಿ.
ಹಾಂ ಹಾಂ
4000 ಒಟ್ಟು 2 ವರ್ಷ 3000 ಬಟ್ರ್ ಫ್ರೂಟ್ಸ್ ನೆಟ್ಟಿದ್ದೀನಿ.
ಹಾಂ ಹಾಂ. ಎಲ್ಲಿ ಇನ್ನು ಎಷ್ಟು ಪ್ಲಾಟ್ ಇದೆ ನಿಮ್ಮದು?
ಇನ್ನು 2 ತೋಟ ಇದೆ
ಇದೊಂದೇ 3 ಪ್ಲಾಟ್ ಇದೆಯಾ?
ನಮ್ದು. 3 ಪ್ಲಾಟ್ ಇದೆ, 3 ಪ್ಲಾಟ್ ಇದೆ.
ಈ ಪ್ಲಾಟ್ 500 ಹಾಕಿದಿರಿ ನೀವು.
ಈ ಕಡೆ 500
ಹಾಂ ಹಾಂ ಹಾಂ. ಈಗ ಸಸಿಗಳು ಇದನ್ನೆಲ್ಲ ಗಂಧದ ಸಸಿಗಳು ಎಲ್ಲಿಂದ ತಂದ್ರಿ ಸರ್ ನೀವು?
ಸರ್. ಇಲ್ಲೇ ನಮ್ದು ಕೋಟೆ ಬೆಟ್ಟ ನರ್ಸರಿ,
ಕೋಟೆಬೆಟ್ಟ ನರ್ಸರಿನಲ್ಲ, ಅರಣ್ಯ ಇಲಾಖೆದು, ಸರ್ಕಾರಿ ನರ್ಸರಿ.
ಇದು ಅರಣ್ಯ ಇಲಾಖೆ, ಅರಣ್ಯದಲ್ಲಿ, ಸರ್ಕಾರಿ ನರ್ಸರಿ
ಎಷ್ಟು ಕೊಟ್ಟು ತಂದ್ರಿ ಸರ್ ಇವು?
ಇದು ಸರ್. ಅವಾಗ 3 ರೂಪಾಯಿ ಇತ್ತು, ಈಗ 6 ರೂಪಾಯಿ ಮಾಡವ್ರೆ.
ಹಾಂ, 6 ರೂಪಾಯಿ ಮಾಡಿದ್ದಾರೆ.
ಈಗ 6 ರೂಪಾಯಿ ಮಾಡವ್ರೆ.
ಹಾಂ ಹಾಂ ಹಾಂ.
ನಮ್ ತೋಟಕ್ಕೆ
6 ರೂಪಾಯಿ ಮಾಡಿದ್ದಾರೆ.
ACF DCF ಎಲ್ಲ ಬಂದು ಇನ್ಸ್ಪೆಕ್ಷನ್ ಮಾಡವ್ರೆ.
ಹಾಂ ಹಾಂ.
ಬಾರಿ ಚೆನ್ನಾಗಿ ಮಾಡಿದ್ದೀರಿ ಮಾಡಿ.
ತೋಟಗಾರಿಕೆ ಇಲಾಖೆಯವರು.
ಅಲ್ಲ, ಅರಣ್ಯ ಇಲಾಖೆಯವರು.
ಹಾಂ. ಓ, ಇವರು ಅರಣ್ಯ ಇಲಾಖೆಯವರು.
ಅರಣ್ಯ ಇಲಾಖೆಯವರು ಬಂದ್ರೆ ತೋಟಗಾರಿ ಇಲಾಖೆಯವರು ಬಂದಿದ್ರು. ತೋಟಗಾರಿಕೆ ಫಂಕ್ಷನ್ ಮಾಡಿದ್ರು.
ಓ, ಇಲ್ಲಿ ಮಾಡಿದ್ರಾ?
ಅಯ್ಯೋ ಫಂಕ್ಷನ್ ಇಲ್ಲ ಅಲ್ಲೇ ಆ ತೋಟದ ಹತ್ರ ಮಾಡಿದ್ರು.
ಹಾಂ.
ಆಮೇಲೆ ಮೈಸೂರಲ್ಲಿ ದಸರಾದಲ್ಲಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ನಮ್ಗೆ ಸನ್ಮಾನ ಮಾಡಿದ್ರು.
ಹ್ಞೂ ಹ್ಞೂ. ಓ ಹೌದಾ? ಹಂಗಾರೆ ನಿಮಗೆ ಪ್ರಗತಿಪರ ರೈತರು ಅಂತೇಳಿ ಇದು ಕೊಟ್ಟಿರ್ಬೇಕು, ಪ್ರಶಸ್ತಿ ಕೊಟ್ಟಿರ್ಬೇಕು.
ಹೌದೌದು, ಪ್ರಶಸ್ತಿ ಕೊಟ್ಟವ್ರೆ ಕೊಟ್ಟವ್ರೆ ಕೊಟ್ಟವ್ರೆ.
ಹಾಂ ಹಾಂ. ಹಂಗಾರೆ ದಸರಾದಲ್ಲೆಲ್ಲ ಸನ್ಮಾನ ಮಾಡಿದ್ರ ನಿಮ್ಗೆ?
ದಸರಾದಲ್ಲಿ.
ಹಾಂ, ಸರಿ ಸರ್. ಈಗ ನೀರು ಎರಡಕ್ಕೂ ಸಾಕಾಗ್ತವೆ. ಈಗ ನೇರಳೆ
ಹೌದು ಸಾಕು ಸರ್. ನೇರ್ಲೆಗೆ ನೀರ್ ಬೇಕು, ನೇರ್ಲೆಗೆ ಶ್ರೀಗಂಧಕ್ಕೆ ನೀರ್ ಬೇಕಿಲ್ಲ, ಅವಶ್ಯಕತೆ ಇಲ್ಲ.
ನೀರು ಸ್ವಲ್ಪ ನಡೆಯುತ್ತೆ.
ಈಗ ಭಟ್ರು ಪುಡ್ಸು ನೀರ್ ಬೇಕು.
ಬಟರ್ ಫ್ರೂಟ್ಗೆ ನಿಮ್ಗೆ ಸ್ವಲ್ಪ ಬಟರ್ ಫ್ರೂಟ್ಗೆ ನೀರು ಸ್ವಲ್ಪ ಏಟಾಗಿರೋದು, ಮಿಕ್ಕದವೆಲ್ಲ ಏನಿಲ್ಲ, ಚೆನ್ನಾಗೇ ಇವೆ.
ಹೌದು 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 ಹೌದು. ಹೌದು
ಹ್ಞೂ.
ಸರ್. ಇದು ಆಮೇಲೆ ಬಟ್ರ್ ಫ್ರೂಟ್ಸು ಸ್ವಲ್ಪ ಕಲ್ಲೆಲ್ಲಾನು ಹಂಗ್ ತಾನೇ ಇದಕ್ಕೆ ಮಿಥುನೆಲ್ಲ ಆಗ್ಬೇಕು, ಮಿಥುನೆಲ್ಲ ಆಗ್ಬೇಕು.
ಹಾಂ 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 ಹಾಂ. ಮಿದುನೆಲ್ಲ ಹಾಕ್ಬೇಕು, ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ.
ಬಿಸಿಲು ಕಮ್ಮಿ ಬೇಕು, ನೆರಳು ಇದ್ರೆ ಚೆನ್ನಾಗ್ ಬರ್ತದೆ.
ಹಾಂ,
ಇನ್ನೊಂದ್ ತೋಟದಲ್ಲಿ ಇದ್ರೆ ಅದು ಆಳೆ ಫಲ ಬರ್ತಾ ಇದೆ.
ಹೌದಾ?
ಅಲ್ಲಿ ಚೆನ್ನಾಗಿದೆ, ಅಲ್ಲಿ ಚೆನ್ನಾಗಿದೆ, ಅಲ್ಲಿ ಫಲ ಬರ್ತಾ ಇದೆ.
ಅಲ್ಲಿ ಚೆನ್ನಾಗಿದೆ. ಅಲ್ಲಿ ನೆರಳಿದೆಯಾ? ಅಲ್ಲಿ ತೆಂಗಿನ ಮರದ ನೆರಳು ಅಲ್ಲಿ ಚೆನ್ನಾಗಿ ಬರ್ತಾ ಇದೆ.
ಅಲ್ಲಿ ತೆಂಗಿನ ಮರದ ನೆರಳು. ಹೌದು, ತೆಂಗಿನ ಅಲ್ಲಿ ಚೆನ್ನಾಗ್ ಬರ್ತಾ ಇದೆ.
ಹಾಂ ಹಾಂ ಹಾಂ. ಒಟ್ಟಿನಲ್ಲಿ ಇಲ್ಲಿ ತೊಂದರೆ ಇಲ್ಲ ಸರ್. ಶ್ರೀಗಂಧ ಮತ್ತೆ ನೇರಳೆ ತುಂಬಾ ಚೆನ್ನಾಗಿ ಬಂದಿವೆ.
ಹೌದು ಹೌದು, ಚೆನ್ನಾಗ್ ಬರ್ತಾ ಇದೆ. ಹೌದು ಹೌದು.
ನೇರಳೆ ನೋಡಿ ಎಲ್ಲಿ ಬಹಳ ಚೆನ್ನಾಗಿ ಬಂದಿವೆ ಸರ್ ಇವು.
ಏನ್ ಇರೋದು ರೈತನ ಕಷ್ಟನೇ ಇಷ್ಟು. ಕಷ್ಟ ಬಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಆದ್ರೆ ಟೈಮಿಗೆ ನೀರು ಬೇಕು.
ಹೌದು, ಮೇನ್ ನೀರು, ನೀರಿನ ವ್ಯವಸ್ಥೆ ಆಗ್ಬೇಕು.
ನೀರಿನ ವ್ಯವಸ್ಥೆ ಆದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಹೌದು.
ಈಗ ಇದಕ್ಕೆ ನೀರ್ ಸಾಲದೆ ಇರೋದ್ರಿಂದ ಮಧ್ಯದಲ್ಲಿ ಯಾವ್ದು ಬೆಳೆ ಏನು ಆಗ್ತಾ ಇಲ್ಲ ತಾವು.
ಹಾಕಲ್ಲ ಹಾಕ ಬೆಳ್ದೆ ಬೇರೆ ಹಾಕ. ಉಳ್ಳಿ ಚೆಲ್ ಬಿಡ್ತೀನಿ.
ಉಳ್ಳಿ ಚೆಲ್ ಬಿಡ್ತೀರಾ?
ಉಳ್ಳಿ ಉಳ್ಳಿ
ಹಾ, ಉಳುಮೆ ಮಾಡಿಸ್ಬಿಟ್ಟು ಉಳ್ಳಿ ಚೆಲ್ ಬಿಡ್ತೀರಿ.
ಉಳ್ಳಿ ಚೆಲ್ ಬಿಡೋದು. ಅಯ್ಯೋ, 60 ಕ್ವಿಂಟಾಲ್ ಬೆಳೆದಿದೆ ದೇವರು ಉಳ್ಳಿಯ.
60 ಕ್ವಿಂಟಲ್ ಇಲ್ಲೇ?
60 ಕ್ವಿಂಟಾಲ್ ಬೆಳೆದಿದೆ ಉಳ್ಳಿಯ.
ಹೌದಾ? ಅಂದ್ರೆ ಅವಾಗ ಚೆನ್ನಾಗಿ ಮಳೆ ಗಿಳೆ ಆಗಿತ್ತೇನೋ.
ಮಳೆ ಆಗಿತ್ತು 2 ವರ್ಷದಲ್ಲಿ.
ಹಾ
60 ಕ್ವಿಂಟಾಲ್ ಹಾಕಿದೆ ಆಗಿತ್ತು ಇಲ್ಲೇ. ಅವ್ರ ಅವಾಗ ಒಂದೊಂದು ಬಿದ್ದಿರೋ ಉಳ್ಳಿ ಗಿಡನು ಇನ್ನೂ ಅಲ್ಲೇ ಬಿದ್ದು ಬಿದ್ದು ಉಟ್ಕೋತದೆ.
ಹಾ ಹಾ ಹಾ. ನೋಡಿ ಇಲ್ಲಿ. ಹಾ, ನೋಡಿ ಇಲ್ಲಿ.
60 ಕ್ವಿಂಟಾಲ್ ಬೆಳೆದಿದೆ ಇಲ್ಲಿ.
ಹಾ ಹಾ.
ಹ್ಮ್
ಇಲ್ಲ, ಚೆನ್ನಾಗಿದೆ. ಬಟರ್ ಫ್ರೂಟ್ ನೀರ್ ಸಾಲ್ತಾ ಇಲ್ಲ ಅಷ್ಟೇನೆ.
ಹ್ಮ್ ನೀರು.
ಹಾ, ನೋಡಿ ನೇರಳೆ ಮಾತ್ರ ಬಹಳ ಭರ್ಜರಿಯಾಗಿ ಬಂದಿವೆ.
ಹ್ಮ್
ಶ್ರೀಗಂಧನೂ ಚೆನ್ನಾಗಿದೆ.
ಹಾ, ಶ್ರೀಗಂಧ ಚೆನ್ನಾಗಿದೆ.
ಶ್ರೀಗಂಧನೂ ಚೆನ್ನಾಗಿದೆ. ಇದೇನೊಂದು ಮಾವು ಹಾಕಿದಿರಿ ಇಲ್ಲಿ?
ಸರಿ, ಒಂದ್ ಹೋಗಿದ್ವಿಲ್ಲ ಗಿಡ, ಹೋಗಿದ್ ಗಿಡಕ್ಕೆ ಒಂದೊಂದು ಮಾವಿನ ಗಿಡ ಇರ್ಲಿ, ಬಂದ್ರೆ ಯಾರ್ಯಾರು ಮನ್ಯಾಗಿರ್ಲಿ ಅಂತ ಹಾಕಿದೀನಿ.
ಹಾ ಹಾ ಹಾಂ ಹಾಂ.
ಹಾ,
ಎಷ್ಟು ಥರದ್ದು ಜಮ್ನೇರಳೆ? ಒಂದೇ ಥರದ್ದು ಇದೆಯಾ ಎಲ್ಲ ಬೇರೆ ಬೇರೆ?
ಇದೆ, ಎರಡು ತರ ಇದೆ, ಎರಡು ತರ ಇದೆ.
ಎರಡು ಥರ ಇದೆಯಾ? ಎರಡು ಥರ ಅಂದ್ರೆ ಯಾವ್ಯಾವ ಥರ ಇವು?
ಒಂದು ದಪ್ಪ ಸೈಜು, ಒಂದು ಸಣ್ಣ ಸೈಜು.
ಓ, ದಪ್ಪ ಸೈಜು, ಸಣ್ಣ ಸೈಜು.
ಹೌದು.
ರುಚಿಲಿ ಎರಡು ಚೆನ್ನಾಗಿದೆಯಾ?
ಆ ರುಚಿಲಿ ಎರಡು ಟೇಸ್ಟೇ, ಎರಡು ಟೇಸ್ಟೇ.
ಎರಡು ಟೇಸ್ಟೇ. ಹ್ಞೂ. ಒಟ್ನಲ್ಲಿ ಈಗ ಒಂದೊಂದು ಕೆಜಿ 10-10 ಕೆಜಿ ಬರ್ತಾ ಇದೆ ಒಂದೊಂದು ಮರದಲ್ಲಿ.
ಹೌದು, 10-10 ಕೆಜಿ, ಒಂದ್ ಗಿಡಕ್ಕೆ 10 ಕೆಜಿ ಬರುತ್ತೆ.
ಹಾಂ ಹಾಂ.
ಹ್ಮ್
ಶ್ರೀಗಂಧ ಇದಾಗಬೇಕಾದ್ರೆ ಎಷ್ಟು ದಿನ ಬೇಕಾಗುತ್ತೆ?
ಹ್ಮ್ ಸರ್, ನಾವು ಈಗ ಹಾಕಿದೀವಿ 15 ವರ್ಷ ಅಂತ ಹೇಳವ್ರೆ ಇಲಾಖೆಯವರು.
ಹಾಂ ಹಾಂ ಹಾಂ
ನೋಡೋಣ ಅದ್ ಎಷ್ಟು ವರ್ಷಕ್ಕೆ ಬರ್ತಾವ, 20 ವರ್ಷಕ್ಕೆ ಬರ್ತಾವ, ಇಲ್ಲ ಮೊಮ್ಮಕ್ಳು ಕಾಲಕ್ಕೆ ಬರ್ತಾವ.
ಹಾಂ ಹಾಂ
ಮಾಡ್ಬೇಕು, ಮಾಡಿದೀವಿ
ಹಾಂ ಹಾಂ. ಶ್ರೀಗಂಧನೂ ಚೆನ್ನಾಗಿ ಬಂದಿವೆ. ಈಗ ಇವಕ್ಕೇನಾದ್ರು ಮೇವು ಗೀವು ಕೊಡ್ತೀರಾ?
ಸರ್. ನಾನು ಏನು ಕೊಟ್ಟಿಲ್ಲ, ನೆಡಾಗ ನಾಟಿ ಗೊಬ್ಬರ ಹಾಕಿದಷ್ಟೇ.
ಹಾಂ ಹಾಂ.
ನಾಟಿ ಗೊಬ್ಬರ ಹಾಕು, ಇನ್ಯಾಗ ಕೆಮಿಕಲ್ ಯಾವ್ದನ್ನು ಕೊಟ್ಟಿಲ್ಲ, ಯಾವ್ದಕ್ಕೂ ಕೆಮಿಕಲ್ ಕೊಟ್ಟಿಲ್ಲ.
ಯಾವ್ದಕ್ಕೂ ಕೊಟ್ಟಿಲ್ಲ. ಒಟ್ನಲ್ಲಿ ಯಾವ ಗೊಬ್ಬರನೂ ಹಾಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೇರಳೆಗಂತೂ ಯಾವ ಗೊಬ್ಬರನೂ ಹಾಕಿಲ್ಲ ಬಿಡಿ, ಅದಕ್ಕೆ ಯಾವ ಗೊಬ್ಬರನೇ ಹಾಕಿಲ್ಲ.
ಈ ನೇರಳೆಗೂ ಏನು ಗೊಬ್ಬರ ಕೊಟ್ಟಿಲ್ಲ. ಹಾಂ ಹಾಂ ಹಾಂ. ಓ, ಒಟ್ನಲ್ಲಿ ಯಾವ್ದಕ್ಕೂ ಯಾವ ಗೊಬ್ಬರ ಸೋಸ್ತಾ ಇಲ್ಲ.
ಇಲ್ಲ ಇಲ್ಲ,
ಈ ಔಷಧಿ ಗಿೌಷಧಿ ಏನಾರು ಹೊಡಿತೀರಾ?
ಏನು ಮಾಡಿಲ್ಲ ಸದ್ಯಕ್ಕೆ, ಯಾವ್ದನ್ನು ಮಾಡಿಲ್ಲ.
ರೋಗ ರುಜಿನ ಏನಾರು ಬರ್ತಾವ? ಈ ರೋಗಗಳ ಕಾಯಿಲೆಗಳು ಯಾವ್ದಾರ ಬರ್ತಾವ ಇದಕ್ಕೆ?
ಅದಕ್ಕೆ ನೇರಳೆಗೆ ಹಣ್ಣಿಗೆ ಬರ್ತದೆ, ಹುಳ ಊಜಿ ಹೊಡಿತದೆ ಹಣ್ಣು.
ಈ ನೇರಳೆ ಆಗ್ಬೋದು, ಹಣ್ಣಿಗೆ ಆ ಟೈಮಲ್ಲಿ ಔಷಧಿ ಹೊಡ್ಕೋತೀರಿ.
ಹಾ, ಅದಕ್ಕೆ ಔಷಧಿ ಹೊಡ್ಕೋಬೇಕು. ಹೌದು ಹೌದು, ಔಷಧಿ ಹೊಡ್ಕೋಬೇಕು.
ಏನು ಹೂವಾದಾಗ ಹೊಡ್ಕೋತೀರಾ ಕಾಯ?
ಇಲ್ಲ ಅಲ್ಲ, ಕಾಯಿ ಇರ್ತದಲ್ಲ, ಇನ್ನೇನ್ ಕಣ್ಣು ಬರೋ ಟೈಮ್ಗೆ ಹೊಡಿಬೇಕು.
ಹಾ ಹಾ. ಹಣ್ಣು ಬರೋ ಟೈಮ್ಗೆ ಹೊಡ್ಕೋತೀರಿ.
ಹೌದೌದು.
ಇನ್ ಗಂಧಕ್ಕೆಲ್ಲ ಏನ್ ಬೇಕಾಗೋದಿಲ್ಲ.
ಇಲ್ಲ ಇಲ್ಲ, ಅವಕ್ಕೆಲ್ಲ ಏನು ಮಾಡಿಲ್ಲ ನಾವು.
ಬಟರ್ ಫ್ರೂಟ್ಗೂ ಏನ್ ಬೇಕಾಗಿಲ್ಲ.
ಇಲ್ಲ ಇಲ್ಲ, ಅವಕ್ಕೂ ಔಷಧಿ ಏನು ಯೂಸ್ ಮಾಡಿಲ್ಲ.
ಅದೇ ಬಟರ್ ಫ್ರೂಟ್ಗೊಂದು ನೀರು ಸ್ವಲ್ಪ ಶಾರ್ಟೇಜ್ ಒಂದು ಬಿಟ್ರೆ ಇನ್ ಮಿಕ್ಕಿದ ಇದೊಂದಕ್ಕೆ ಮಾತ್ರ ಔಷಧಿ ಹೊಡ್ಕೋತೀರಿ.
ಹೌದೌದು ಹೌದು ಹೌದು
ಮೇವು ಏನು ಕೊಡ್ತಾ ಇಲ್ಲ, ನೀರು ಇರೋದ್ರಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹೌದೌದು.
ಓಹೋ.
ಈಗ ಇನ್ನೊಂದು ಬೋರ್ ಹಾಕ್ಸ್ಬಿಟ್ಟು, ಇನ್ನೊಂದು ಬೋರ್ ಹಾಕ್ಸಿ ಮಾಡ್ಬೇಕು, ಇನ್ನು ನೀರ್ ಚೆನ್ನಾಗಿ ಕೊಡ್ಬೇಕು ಅಂತ ಇದ್ದೀನಿ.
ಹಾ ಹಾ.
ಹಾ,
ಈ ಸರಿ ಮಳೆ ಏನು ಚೆನ್ನಾಗಿ ಆಗ್ಲಿಲ್ವಾ?
ಇಲ್ಲ ಸರ್, 2 ವರ್ಷ ಆಯ್ತು ಮಳೆ ಆಗಿ.
ಹ್ಮ್ ಹ್ಮ್
2 ವರ್ಷ ಆಗದ್ ಮಳೆ ಆಗಿ, 2 ವರ್ಷ ಆಗದ್ ಮಳೆ ಆಗಿ.
ಹ್ಮ್.
ಏನು ಮಾಡಕ್ಕಾಗಲ್ಲ.
ನೋಡಿ ಸರ್, ಇಲ್ಲಿ ಶ್ರೀಗಂಧ ಬಹಳ ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದಕ್ಕೆ ಹಿಂಗೆ ಇರ್ಬೇಕು ಸರ್. ಈ ಶ್ರೀಗಂಧ ಇದೆಯಲ್ಲ, ನೀರ್ ಕಡಿಮೆ ಆಗಿ ಒದ್ದಾಡ್ಕೊಂಡು ಬೆಳಿಬೇಕು ಅದು.
ಹೌದೌದು
ಅವಾಗ ಮಾತ್ರ ಗರ್ತು ಚೆನ್ನಾಗಿ ಬರ್ತದೆ ಒಳಗಡೆ.
ಹೌದು
ಅಂದ್ರೆ 15-20 ವರ್ಷ ಬೇಕು ಅಂತೀರಾ ಯಜಮಾನ್ರೆ?
ಹೌದೌದು, 15-20 ವರ್ಷ ಬೇಕು.
ಹಾ, ಈಗ ಒಂದ್ 3 ವರ್ಷ ಆಗಿದೆ, ಇನ್ನೊಂದು 10-12 ವರ್ಷ ಕಾಪಾಡ್ಕೋಬೇಕು ನೀವು.
15-20 ವರ್ಷ ಬೇಕು. ಹಾ, ಕಾಪಾಡ್ಕೋಬೇಕು.
ಇದು ಮುಂದೆ ಕಳ್ತನದ್ದು ಮತ್ತೊಂದ್ರದ್ದು ಏನು ಭಯ ಗಿಯ?
ಈಗ ಭಯ ಏನ್ ದೇವ್ರು, ಎಲ್ಲ ಕಳ್ತನ ಕಳ್ತನ ಅಂದ್ರೆ ಬೆಳೆಯರ್ ಯಾರು?
ಅದೆಲ್ಲ ಸರಿ ಅಲ್ಲ, ಕಷ್ಟಪಟ್ಟು ಬೆಳೆದವ್ರದ್ದು ಹೊತ್ಕೊಂಡು ಹೋಗೋರು ಇರ್ತಾರಲ್ಲ.
ಈಗ ಎಲ್ಲ ಕಳ್ತನ ಅಂದ್ರೆ ಬೆಳೆಯರ್ ಯಾರು?
ಈಗ ವರ್ಷಾನುಗಟ್ಲೆ ಕಷ್ಟಪಟ್ಟು ಬೆಳಿತಾರೆ.
ಇವಾಗ ಹೋಲಿ ಬಿಡಿ, ಹುಟ್ಟಿದ ಮಕ್ಳೆಲ್ಲ ಇಟ್ಟಿಕ್ಕರೆ ಎರಡ್ ಗಿಡ ಓಡ್ ಕಡ್ಕೋರು, ಅವನು ಏತ್ಪತ್ತೆ ಕಡ್ಕೊಂಡು ಹೋಯ್ತಾನೆ.
<laughs>
ಅದಕ್ಕೆ ಏನ್ ಬೇಕೋ ಅವತ್ತು ಮಾಡ್ಕೋಣ.
ಅಲ್ಲಲ್ಲ, ಅವತ್ತಿಗೆ ತಕ್ಕಂತೆ ಏನಾರ ಒಂದ್ ಮಾಡ್ಕ.
ಅವತ್ ತಕ್ಕಂತೆ ಏನಾರ ಒಂದ CC camera ಗೀಮ್ರಾ ಏನ್ ಚಿಪ್ ಅಂದ್ರೆ ಏನೋ ಅಳವಡಿಸ್ಕೊಳ್ಳೋದು.
ಹಾ ಹ್ಮ್, ಅದೆಲ್ಲ ಆತರ ಮಾಡ್ಲೇಬೇಕಾಗತ್ತೆ.
ಈಗ ಅಲ್ಲ ದೇವ್ರು, ರೈತ ಏನೋ ಕಡ್ಕೊ ಹೊಂಟೈತಾರೆ ಕಡ್ಕೊ ಹೊಂಟೈತಾರೆ ಅಂದ್ರೆ ಬೆಳೆಯರ್ ಯಾರು?
ಅಲ್ಲ, ಅದಕ್ಕೆ ಏನ್ ವ್ಯವಸ್ಥೆಗಳಿಗೆ?
ಅದ್ಕೇನು ಈಗ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ ಗಿಡ ನೆಡಕ್ಕೆ, ಅದಕ್ಕೂ ಹಿಡಿಯಕ್ಕೆ ಗನ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಗನ್ನೇ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾ, ಹೌದು. ಹಾ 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 ಹಾ
ಅದಕ್ಕೆ ಈಗೇನು ಈಗ ಬಂದವೆ ಡ್ರೋನ್ ಕ್ಯಾಮ್ರಾ ಪಿಕ್ ಮಾಡೋದು ಏನೇನೋ ಬೇಕಾ ಟೆಕ್ನಾಲಜಿ ಅದೇ.
ಹೌದು, ಟೆಕ್ನಾಲಜಿ ಅದೇ.
ಅದಕ್ಕೆ ಯಾವತ್ತು
ಅಲ್ಲ, ಯಾಕೆ ಗೌಡ್ರೆ ನಾವ್ ಹೇಳೋದು ಅಂದ್ರೆ, ಈ ತುಂಬಾ ಜನ ರೈತರು ಶ್ರೀಗಂಧ ಹಾಕಕ್ ಯಾಕೆ ಹೆದರ್ತಾರೆ ಅಂದ್ರೆ ಕಳ್ತನ ಆಗುತ್ತೆ ಅನ್ನೋ ಭಯಕ್ಕೆ.
ಹಾ ಸ್ವಾಮಿ, ಜನ ಜಾಸ್ತಿ ಶ್ರೀಗಂಧ ನೆಟ್ರೆ ಒಬ್ರಿಗೊಬ್ರು ಸಪೋರ್ಟ್ ಇರ್ತದೆ.
ಹಾ ಹಾ ಹಾ, ನಿಜ ನಿಜ.
ಯಾವ್ದೇ ಕಳ್ಳಲ್ಲಿ ಬರ್ತಾನೆ,
ಯಾಕೆಂದ್ರೆ ಈಗ ಮಂಡ್ಯದಲ್ಲಿ
ಸಪೋರ್ಟ್ ಅವರೇ ಕರ್ಕೊಂಡು ಹೋಗವ್ರೆ. ವಾ ಸಪೋರ್ಟ್ ಇಲ್ದೆ ಯಾರು ಕರ್ಕೊ ಹೋಗ್ತಾರೆ?
<laughs>
ಬೇರೆ ಊರಾಗ ಬಂದು ಕರ್ಕೊ ಹೋಗ್ಬಿಡ್ತಾರ?
ಹಿಂಗೆ ಈ ತರದಲ್ಲಿ ಕಳ್ತನಗಳು ಮಾಡ್ತಾರಲ್ಲ.
ಅಲ್ಲಿ SP ಆಫೀಸಲ್ಲಿ ಏನಿದೆಯವರು ಅದು ಒಳಗೆ ಇರೋರೇ ಯಾರೋ ಜೊತೆಗೆ ಆಗಿರ್ತಾರೆ, ಅಲ್ಲಿರೋರೇ ಜೊತೆ ಆಗಿರ್ತಾರೆ.
ಹಾ
ಇಲ್ಲ ಸುಮ್ನೆ ಈಗ ನೀವು ಅಲ್ಲಿಂದ ಇಲ್ಲಿ ಬರಕ್ಕಾಗದ?
ಹ್ಮ್ ಇಲ್ಲ ಇಲ್ಲ, ಅದು ಹೌದ್ ನಿಜ.
ಹಾ
ಏನು ಅಂದ್ರೆ ಕೆಲವರು ಮಾತಾಡ್ತಾರೆ, ಈ ಪೊಲೀಸ್ ಇಲಾಖೆ ಮುಂದೆ ಇರೋದನ್ನೇ ಕಡ್ಕೊಂಡ್ ಹೊಂಟೋಯ್ತಾರೆ, ರೈತರು ಹಾಕದ್ ಬಿಡ್ತಾರೆ, ಕಳ್ಳರು ಅಂತ ಹೇಳ್ತಾರೆ.
ಆಮೇಲೆ ಪೊಲೀಸ್ ಇಲಾಖೆ ಮುಂದೆ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಅವ್ರಿಗೆ ಯಾರೋ ಸಂಪರ್ಕ ಇರ್ತದೆ ಅವ್ರವ್ರಿಗೆ.
ಹ್ಮ್ ಹ್ಮ್.
ಈಗ
ಈಗ ಅರ್ಧ ಜನ ರೈತರು ಈ ಭಯದಿಂದಲೇ ಅರ್ಧ ಬೆಳಿತಾ ಇಲ್ಲ.
ಬೆಳಿಬೇಕು ದೇವ್ರು, ಬೆಳಿಬೇಕು.
ಹ್ಮ್. ಅಂದ್ರೆ ನೀವ್ ಹೇಳೋಂಗೆ ಈ ಟೆಕ್ನಾಲಜಿ ಮುಂದುವರೆದಿದೆಯಲ್ಲ, ಈ ಟೆಕ್ನಾಲಜಿ ಬಳಸ್ಕೊಂಡು
ಹಾ ಹೌದು. ಹಾ ಇವಾಗ ಸ್ವಾಮಿ ಈಗ ಅದಕ್ಕೂ ಚಿಪ್ ಅಳವಡಿಸ್ಬೋದು, ಚಿಪ್ ಅಳವಡಿಸ್ತು ಅಂತ ಹೇಳವ್ರೆ.
ಚಿಪ್ಪ ಅಳವಡಿಸ್ಬೋದು. ಹೌದೌದು.
ಅದಕ್ಕೆ ಈಗ ನಾವು ಈ ಸೋಪಿನ ಫ್ಯಾಕ್ಟ್ರಿ ಅದಲ್ಲ ಮೈಸೂರು, ಅವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಬಿಟ್ರೆ ಎಲ್ಲ ವ್ಯವಸ್ಥೆನೂ ಅವರೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾ, ಹೌದೌದು. ಮೈಸೂರು ಸ್ಯಾಂಡ್ಲದು ಸೋಪಿನ ಫ್ಯಾಕ್ಟ್ರಿಗೆ ಬಂದಿದ್ರಾ?
ಅವ್ರು ಬಂದಿದ್ರು, ಅವರೇ ಬಂದಿದ್ರು, ನಮಗ್ ಇದು ಮಾಡ್ಕೊಡಿ ಅಂತ ಹೇಳಿದ್ರು.
ಹಾ ಹಾ
ನಮ್ ಬ್ರದರ್ ಕೇಳ್ದೆ, ನಮ್ ಬ್ರದರ್ ನಮ್ ತೋಟಕ್ಕೆ ಅವ್ರಿಗೆ ಇದ್ ಮಾಡ್ಕೊಡೋಣ, ಅಗ್ರಿಮೆಂಟ್ ಮಾಡ್ಕೊಡೋಣ.
ಹಾ ಹಾ ಹಾ.
ಅಗ್ರಿಮೆಂಟ್ ಮಾಡ್ಕೊಟ್ಮೇಲೆ ಅವತ್ತು ಹಂಗೆ ಹಿಂಗೆ ಅದ್ ಏನ್ ಮಾಡೋದು?
ಅವತ್ತಿನ ರೇಟ್ ಏನು ಹೇಳ್ತಾರೆ ಅದು.
ಹಾ, ಯಾಕೆ ಅವ್ರಿಗೆ ಆಧಾರ ಮಾಡ್ಕೊಟ್ಟಂಗ ಆಯ್ತದೆ, ಅದ್ರ ಮೇಲೆ ಲೋನ್ ತಗೋತಾರೆ, ಏನ್ ಬೇಕಾದ್ರೂ ಮಾಡ್ಕೋತಾರೆ.
ಹಾ, ಹೌದೌದು ಹೌದು.
ಅಗ್ರಿಮೆಂಟ್ ಮಾಡ್ಕೊಟ್ಮೇಲೆ ಬೇಡ, ನಾವೇ ಇದ್ ಮಾಡೋಣ,
ಹಾ ಹಾ ಹಾ.
ಈಗಾಗಲೇ ಬಂದಿದ್ರು ಅಗ್ರಿಮೆಂಟ್ಗೆ ಅವರು.
ಹಾ, ಅಲ್ಲೇ ಬಂದಿದ್ರು, ಅಗ್ರಿಮೆಂಟ್ ಮಾಡ್ಕೊಂಡು ಬೈದ್ರು.
ಅಲ್ಲ ಅಲ್ಲ, ಇದು ಕೊನೆಗೆ ಸೋಪ್ ಫ್ಯಾಕ್ಟ್ರಿ ಅವರೇ ಅಗ್ರಿಮೆಂಟ್ ಮಾಡಿ ತಗೋತಾರೆ.
ಹಾ
ಅವ್ರಿಗೆ ಇಷ್ಟು ಪರ್ಸೆಂಟೇಜು, ನಿಮ್ಗೆ ಇಷ್ಟು ಪರ್ಸೆಂಟೇಜು ಅಂತ ಅದು ಬಂದಾಗ, ಯಾಕೆಂದ್ರೆ ಅವ್ರಿಗೆ ಮಾರ್ಬೇಕು ಅಂತ ಸರ್ಕಾರದಿಂದ ನಿಗದಿ ಆಗಿರೋದು ಸರ್ಕಾರಿ ಸೋಪ್ ಫ್ಯಾಕ್ಟ್ರಿ ಅವ್ರಿಗೆ.
ಹಾ ಇಲ್ಲ ಸರ್, ಇವಾಗ ನಿಮ್ಮ ಮಂಡ್ಯದಲ್ಲಿ ಮದ್ದೂರಲ್ಲೆಲ್ಲ ಹೇಳ್ರಿ ರೈತರು, ನಾವು ಶ್ರೀಗಂಧ ಸಂಘಕ್ಕೆ ಮೆಂಬರ್ ಆಗಿದ್ದೀನಿ,
ಹ್ಮ್. ಹೌದಾ? ಹಾ
ಅವರು ಹೇಳಿದ್ರು ಅಲ್ಲ, ಈಗ ನಾವು ಸರ್ಕಾರ ನಮ್ಗೆ ರೈತರಿಗೆ ಪರ್ಮಿಷನ್ ಕೊಡ್ಬೇಕು ಅಂತ ಇದು ಮಾಡ್ತಾ ಇದೀವಲ್ಲ ಹೋರಾಟ.
ಹಾ, ಮಾಡ್ತಾ ಇದ್ದೀರಿ. ಬಟ್ ಸದ್ಯದಲ್ಲಿ ನಿಯಮ ಇರೋದು ಹಂಗೆ, ಅವ್ರಿಗೆ ಕೊಡ್ಬೇಕು ಸೋಪ್ ಫ್ಯಾಕ್ಟ್ರಿ ಅವ್ರಿಗೆ.
ಹಾ ಹೌದು.
ಅವ್ರಿಗೆ ತಗೊಂಡಾಗ ಇಷ್ಟು ಬಂದಿದ್ರಲ್ಲಿ ಇಷ್ಟು ಪರ್ಸೆಂಟ್ ಅವ್ರಿಗೆ, ಇಷ್ಟು ಪರ್ಸೆಂಟ್ ನಿಮ್ಗೆ ಅಂತ ಏನೋ ಒಂದು ನಿಗದಿ ಇದೆ.
ಇಲ್ಲ ಸ್ವಾಮಿ, ನಾವು ರೈತ ಕಷ್ಟ ಬಿದ್ದು ಬೆಳೆದ್ಬಿಟ್ಟು ಅವರು ಕೊಟ್ಟು ಲಾಭ, ಅವ್ರು ನಾ ಕಷ್ಟ ಬೀಳಿದ್ರೆ ಲಾಭ ಸಿಕ್ಕದ, ಅವರು ಲಾಭ ಯಾಕೆ ಮಾಡ್ಕೊಡ್ಬೇಕು?
ಹೌದೌದೌದು. ಈಗ ನೋಡಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಎಲ್ಲ ಆಗೋರೆಲ್ಲ ರೈತರೇ.
ಹೌದು, ಇದ್ರ ಬಗ್ಗೆ ಗಮನ ಇಲ್ಲ,
ರೈತರ ಪರವಾಗಿ ಕಾನೂನುಗಳನ್ನೇ ಮಾಡಲ್ಲ ಅಂತ ರೈತರ ಅಹವಾಲಿದು.
ಮಾಡಲ್ಲ. ಈಗ ನಾವು ಎಷ್ಟು ಕಷ್ಟ ಬಿದ್ದು ಬೆಳಿತೀವಿ, ಅದು ರೈತ ಮಾರಕ್ಕೆ ಅವನಿಗೆ ಪರ್ಮಿಷನ್ ಕೊಡ್ಲೇ ಇಲ್ಲ, ಅವ್ನು ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ.
ಹ್ಮ್ ಹ್ಮ್. ನಿಜ ನೋಡಿ, ಕಳ್ಳರು 15-20 ವರ್ಷ ಕಾಪಾಡಿ ಅದನ್ನ ಕಳ್ಳರ ಕಾಕರಿಂದ ತಪ್ಪಿಸಿ ಆ ಜೀವ ಪಣಕ್ಕಿಟ್ಟು ಹೋರಾಟ ಮಾಡಿ ಬೆಳೆದ್ರೆ ಕೊನೆಗೆ ರೇಟ್ ಇಲ್ಲ, ಅವ್ರು ಹೇಳ್ದಂಗೆ ನಾವು ಕೊಡ್ಬೇಕು ಅಂದ್ರೆ ಕಷ್ಟ ಎಷ್ಟು ಬೀಳ್ಬೇಕು.
ಹಾ ಹಾ ಕಷ್ಟ ಬೆಳೆದೆ ರೇಟ್ ಇಲ್ಲ, ಅವ್ರು ಹೇಳ್ದಂಗೆ ಕೊಡಕ್ಕೆ ನಾವು ಕಷ್ಟ ಎಷ್ಟು ಬೀಳ್ಬೇಕು? ಹಾ
ಅದು ಅಲ್ಲದೆ ಆಡಳಿತ ನಡೆಸುವಂತವ್ರು ನಮ್ ರೈತರ ಮಕ್ಕಳೇ ಇರ್ತಾರೆ.
ಹೌದು, ಈಗ ಆಡಳಿತ ನಡೆಸೋರು ರೈತರಯ್ಯ, ಆದ್ರೂ ನಮ್ ಪರ ಇರೋ ನಿಲ್ ಇದ್ ಮಾಡಲ್ಲ.
ಮಾಡೋದಿಲ್ಲ ಅಂದ್ರೆ ಇವೆಲ್ಲ ಒಂಥರ ರೈತನಿಗೆ ದುರಂತ.
ಹೌದು ಹೌದು,
ಒಂದ್ ಕಡೆಯಿಂದ ಮಳೆ ಇಂದ ತೊಂದ್ರೆ, ಪ್ರಕೃತಿಯಿಂದ ತೊಂದ್ರೆ, ಕಳ್ಳರಿಂದ ತೊಂದ್ರೆ, ಬಿಸಿಲಿಂದ ತೊಂದ್ರೆ.
ಎಲ್ಲಾ ಆಮೇ ಇವತ್ತ ಪ್ರತಿ ಒಬ್ರಿಗೂ ಅನ್ನ ಹಾಕ್ತಾ ಇರೋ ಒಬ್ಬ ರೈತ.
ಹ್ಮ್ ಹ್ಮ್
ಒಬ್ಬ ರೈತ ಏನಾರ ಮನ್ಸ್ ಮಾಡಿದ್ರೆ ಇವ್ರು ಎಲ್ಲಿ ಊಟ ಮಾಡ್ತಾರೆ?
ಹ್ಮ್. ಹೌದೌದು,
ಎಲ್ಲಾ ರೈತರ ಬೆಳೆ ನಿಲ್ಸಿದ್ರೆ ಏನ್ ಮಾಡ್ತಾರೆ ಇವ್ರು?
ನಿಜ ಅದು. ಆದ್ರೆ ರೈತರಲ್ಲಿ ಒಗ್ಗಟ್ಟಿಲ್ವಲ್ಲ ಯಜಮಾನ್ರೆ?
ಆದ್ರೆ ನಮ್ಮ ರೈತರಲ್ಲೇ ಇಲ್ಲ ಮೇಯ್ನು, ನಮ್ ರೈತರಲ್ಲೇ ಇಲ್ಲ.
ಹಾ, ನಮ್ ರೈತರಲ್ಲೇ ಒಗ್ಗಟ್ಟಿಲ್ವಲ್ಲ.
ನಮ್ ರೈತರು ಒಗ್ಗಟ್ಟಾಗ್ಬೇಕು, ನಮ್ ರೈತರು ಒಗ್ಗಟ್ಟಾಗ್ಬೇಕು.
ಹೌದು, ಅದರಿಂದ ಅಷ್ಟೇ.
ನಮ್ ರೈತರು ಒಗ್ಗಟ್ಟಾದ್ರೆ ಎಲ್ಲ ಆಯ್ತದೆ.
ಹೌದೌದು.
ಹಾ
ಅಲ್ಲಿ ಮುಂದೆ ತುಂಬಾ ಚೆನ್ನಾಗಿ ಬಂದಿದೆಯಲ್ಲ ಯಜಮಾನ್ರೆ. ಯಾವ್ದು ಇದು?
ಹೌದೌದು ಹೌದು.
ಇಲ್ಲಿ ಈಗ ಇಲ್ಲಿ ಹೋಲ್ಸಿದ್ರೆ ಶ್ರೀಗಂಧ
ಈಗ ಮುಂದೆ ಅದು ಇನ್ನು ಹೋಯ್ತಾ ಹೋಯ್ತಾ ಇನ್ನೂ ಚೆನ್ನಾಗದೆ.
ನೋಡಿ ನೋಡಿ, ಮುಂದೆ ತುಂಬಾ ಚೆನ್ನಾಗಿದೆ ಇಲ್ಲಿ.
ಹೌದು, ಏನು ಮಾಡೋದು ದೇವ್ರು?
ನೋಡಿ ನೋಡಿ, ಇಲ್ಲಿ ಅಲ್ಲಿಗಿಂತ ಭರಾಟೆಯಾಗಿ ಬಂದಿವೆ ಶ್ರೀಗಂಧ.
ಹೌದೌದೌದು, ಅದು ನೆಲದ ಮೇಲೆ ಆಯ್ತದೆ ದೇವ್ರು, ನೆಲದ ಮೇಲೆ ಡಿಫ್ರೆನ್ಸ್ ಆಯ್ತದೆ.
ಹಾ ಹಾ
ನೆಲ ಒಂದೊಂದ್ ತರ ನೆಲ ಇದಾಗೆ.
ಹಾ. ನೋಡಿ, ಎಲ್ಲ ಭರಾಟೆಯಾಗಿ ಬಂದಿವೆ.
ಹ್ಮ್
ನೋಡಿ ಇಲ್ಲಿ ನೋಡಿ, ಎಷ್ಟು ದೂರಿಯಾಗಿ ಬಂದಿವೆ.
ನೋಡಿ ಇಲ್ಲಿ ಬಟರ್ ಫ್ರೂಟು ಇದು ಜಾಸ್ತಿ ಏಟಾಗಿಲ್ಲ ಇವು.
ಹಾ, ಅದು ಸರ್ ನಾನು ಹೇಳ್ದೆ ಸರ್, ಕಲ್ಲು ನೆಲಕ್ಕೆ ಸ್ವಲ್ಪ ಇದಾಯ್ತದೆ, ಕಲ್ಲಿಗೆ ಬಿಸಿಲಿಗೆ ಎರಡಕ್ಕೂ ಕಲ್ಲು ಇದಕ್ಕೆ ಇದ್ರ ಬಟ್ರ್ ಫ್ರೂಟ್ಸ್ ನೆಲ ಬೇರು ದಪ್ಪ ಇರಲ್ಲ, ಸಣ್ಣ ಏನಿದ್ರು ಒಂದು ಮಾರೊಳಗೆ ಇವೆಲ್ಲ ಉದ್ದ ದಪ್ಪ ಬೇರು ಹೋಗಲ್ಲ, ದಪ್ಪ ಬೇರು ಹೋಗಲ್ಲ.
ಹಾ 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 ಹ್ಮ್ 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 ಹೌದೌದೌದು. ಹಾ ಹಾ ಹ್ಮ್ ಹ್ಮ್ ಹೌದೌದು.
ಅಲ್ಲಿ ಅಲ್ಲಿ ಫಲ ಬಿಟ್ಟ ನಡೀರಿ, ಅಲ್ಲಿ ನೋಡ್ತೀನಿ ಮಾಡಿದೀನಿ.
ಹಂಗ್ ಮಾಡಿ ನೋಡಿ.
ಹ್ಮ್
ಇದು ನೋಡಿದ್ರಾ ಅಲ್ಲಿ ಅಷ್ಟೇ ಅದು
ಹ್ಮ್ ಹ್ಮ್
ನೋಡಿ ಎಷ್ಟು ಸೊಂಪಾಗಿ ಬೆಳೆದಿದೆ ಇದು ಅಂದ್ರೆ.
ನೆಲ ಸಿಕ್ಬಿಡೋದು ಸರ್. ಅಲ್ಲಿ ಒಳ್ಳೆ ನೆಲ ಸಿಕ್ಕದೆ
ಹಾ, ತುಂಬಾ ಸೊಂಪಾಗಿ ಬೆಳೆದಿದೆ ನೋಡಿ.
ಅನ್ನೋದು ಅಲ್ಲಿ ಒಂದು ಬೆಳೆ ಇದೆ.
ಹೌದು ಹೌದು ಹೌದು. ನೋಡಿ ಇದು
ಇದು 3 ವರ್ಷದಯಾ
ಎಲ್ಲ ಒಂದೇ ಸಲ.
ಎಲ್ಲ ಒಂದೇ ಸರಿ ಹಾಕಿದಾರೆ.
ಆಮೇಲೆ ಸಣ್ಣ ಹೋಗಲ್ಲ, ಇವ್ ಯಾವ ಒಂದೊಂದು ಅವ್ ಓದಕ್ ಓದಕ್ ನೆಡ್ತೀನಿ.
ತೆಗೀರಿ ಈಗ.
ಅಯ್ಯೋ ಅದಿರೋದಕ್ಕೆ ಅದ್ ಬರ್ತಾ ಇರೋದು, ಅದಕ್ಕೆ ಸಪೋರ್ಟು
ಹಾ, ಏನು ಬೀಜ ಕೊಡ್ರಿ ಅವ್ರಿಗೆ ರೀ.
ಹೇಳ್ದೆ ನಾನು.
ಹಾ,
ಅವರು ಇನ್ನ ಬಲಿಬೇಕು ಅಂದ್ರು.
ಹೋಗಲ್ಲ ನೋಡಿ ಉದ್ರಿ ಬಂದವೆ.
ಈಗ ನಾವು ಇವಾಗಲ್ಲ
ನಾನು ನರ್ಸರಿ ಮಾಡ್ಬೇಕೀಗ.
ಮಾಡೋದೇನ್ ನಾವು. ಏ ಗಿಡ ಹುಟ್ಟವ್ ಕಣ್ರಿ ಈಗ ನಮ್ ಈಗ ಹಂಗಲ್ಲ, ನೀವು ಅಬ್ಸರ್ವ್ ಮಾಡಿ ಯಾವ್ದಾರ ಒಂದ್ ಗಿಡದೊಳಗೆ ಅದೇ ಹುಟ್ಟು ಅದೇ ಹೆಂಗ್ ಬರ್ತಾದೆ ಅಂತ.
ಹೌದು ಹೌದು.
ನರ್ಸರಿಗೆ ಹೇಳ್ದೆ ನಾನು ಫೋನ್ ಮಾಡಿ, ನನ್ಗೇನು ಕೊಡ್ಬೇಡಿ, ಬಂದ್ ಗಿಡನೇ ಕಿತ್ಕೋರಿ ಅಂತ. ಅವು ಎಳಸು ಬರಕ್ಕಿಲ್ಲ ಗಿಡ ಅಂದ್ರು.
ಏ ಇವು ಬರ್ತಾವೆ. ನಾನಿವಾಗ ಇಲ್ಲಿ ನೋಡಿ ಎಷ್ಟಿದಾವೆ.
ಹೌದು,
ನಾನಿವಾಗ ನರ್ಸರಿ ಮಾಡ್ಬೇಕಿವ ಸ್ವಲ್ಪ.
ಮಾಡಿ ಮಾಡಿ ಮಾಡಿ.
ನಮ್ಮ ತೋಟದಲ್ಲಿ ಉಟ್ಬಿಟ್ಟವೆ ಅವೇ.
ಶ್ರೀಗಂಧನೂ ಚೆನ್ನಾಗಿ ಬಂದಿವೆ. ಕೊನೆಗೆ ರೈತರಿಗೆ ಶ್ರೀಗಂಧದ ಬೆಳೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹಾ ಸ್ವಾಮಿ, ಶ್ರೀಗಂಧ ನಮ್ಗಿಲ್ದೇವರು ನಮ್ಮ ಮಕ್ಳ ಕಾಲ್ಕಾರು ಆಯ್ತದೆ. ಒಂದು ಮರ ಇವತ್ತೇ 1 ಲಕ್ಷ 2 ಲಕ್ಷ ಬಾಳ್ತದೆ.
ಹ್ಮ್
ಶ್ರೀಗಂಧ ಪ್ರತಿ ಒಬ್ಬ ರೈತನು ನೆಡಬೇಕು.
ಹಾ ಹಾ
ಅವ್ರಿಗೆ ಒಂದ್ 100 ಗಿಡ ನೆಡಲಿ ಸಾಕು, 100 ಗಿಡ ಜಾಸ್ತಿ ಬೇಡ.
ಹಾ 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 ಅದೇ ಈಗ ನೀವು ಈ ಬೈಕ್ಗೋಸ್ಕರ ಅವರು ನಡ್ತಾ ಇಲ್ಲ ಅವ್ರಿಗೆ.
ನಾನು ಪ್ರತಿಯೊಬ್ಬ ರೈತರಿಗೆ ಹೇಳ್ತೀನಿ, ಯಾವ ಭಯನೂ ಬೀಳಬಾರ್ದು.
ಹ್ಮ್
ಹೋದ್ರೆ ಒಂದ್ ಗಿಡ ಕರ್ಕೋರ ರೈತರ 10 ಗಿಡವ ನೆಡಿ, ಶ್ರೀಗಂಧ ಬೆಳೀರಿ, ಒಳ್ಳೆ ಬೇಡಿಕೆ ಇದೆ.
ಹಾ ಹಾ ಸರಿ ಸರಿ. ಹಾ
ಎಲ್ಲಾ ರೈತರಿಗೂ ಹೇಳ್ತೀನಿ ನೆಡಿ ಅಂತವ.
ಸರಿ ಸರಿ ಯಜಮಾನ್ರೆ.
ನೆಡ್ಬೇಕು, ನೆಟ್ಟಿ ಬೆಳೆಸ್ಬೇಕು.
ಹಾ ಹಾ
ಇವತ್ತಿಲ್ಲಾರು ಮುಂದ್ಕಾರು ಬೇಕಾಯ್ತದೆ ಅದು.
ಹೌದೌದು.
ಒಬ್ಬ ಶ್ರೀಗಂಧ 1 ಎಕರೆ ಶ್ರೀಗಂಧ ಮಾಡಿದ್ರೆ 300 ಗಿಡ ಇಡಿಸ್ತದೆ.
ಹ್ಮ್ ಹಾ ಹಾ
1 ಲಕ್ಷ ರೂಪಾಯಿ ಅಂದ್ರೆ ಎಷ್ಟಾಯ್ತು?
ಹೌದೌದು. 3 ಕೋಟಿ ರೂಪಾಯಿ ಆಯ್ತು.
3 ಕೋಟಿ ರೂಪಾಯಿ.
ಹಾ
ಹಾ, ಏನು ಸುತ್ತ ಇದ್ ಮಾಡಿ ಚಿಪ್ಸ್ ಹಾಕಿ ಈಗೇನ್ ಬೇಕಾದಷ್ಟು ಟೆಕ್ನಾಲಜಿ ಬಂದದೆ, ಟೆಕ್ನಾಲಜಿ ಬೇಕಾದಷ್ಟಿದೆ.
ಹ್ಮ್ ಹೌದೌದು ಹೌದು. ಹಾಂ ಸರಿ ಸರ್, ನೋಡ್ಬಿಟ್ಟು ರೈತರಿಗೆ ಒಂದಷ್ಟು ಧೈರ್ಯ ಪ್ರೇರೇಪಣೆ ಆಗಲಿ.
ಹಾ ಹೌದು, ಮಾಡಿ ಸಮಯ ರೈತ ಮಾಡ್ಬೇಕು.
ಹಾಂ
ಖಾಲಿ ಜಾಗದ 1 ಎಕರೆ ಮಾಡಿ, ಬದಿನಲ್ಲಿ ಮಾಡಿ
ಹಾಂ ಹಾಂ ಸರಿ ಸರಿ.
ಮಾಡಿ ಬೆಳೀರಿ.
ಹ್ಞೂ
ರೈತನಿಗಿರೋ ಬೆಲೆ ಯಾವತ್ತೂ ಇದ್ದೇ ಇದೆ, ರೈತನಿಗಿರೋ ಬೆಲೆ ಯಾವತ್ತೂ ಇದ್ದೇ ಇದೆ.
ಹಾಂ ಹಾಂ ಸರಿ ಯಜಮಾನ್ರೆ, ಈಗ ನೀವು 3-4 ಕ್ರಾಪ್ ಹಾಕೋ ಬದಲು ಬೆಳೆನ ಒಂದೊಂದೇ ಬೆಳೆ ಹಾಕ್ಬೋದಾಗಿತ್ತಲ್ಲ?
ಹೇಳಿದವರು ದೇವರು ತಪ್ಪು ರೈತಂದು.
ಹಾಂ
ಇದು ಶ್ರೀಗಂಧ, ಇದು ಫಲ ಕೊಡ್ಲಿಲ್ಲ ಅಂದ್ರೆ ಇದು ಗಂಧ, ಇದು ಜಮ್ನೇರ್ಲೆ, ಜಮ್ನೇರ್ಲೆ ಕೊಡ್ತದೆ.
ಹಾಂ ಇದು ನೇರಳೆ. ಹಾಂ ಹಾಂ
ಜಮ್ನೇರ್ಲೆ ಕೊಡ್ಲಿಲ್ಲ ಅಂದ್ರೆ ಬಟರ್ ಫ್ರೂಟ್ಸ್ ಕೊಡ್ತದೆ.
ಹಾಂ ಹಾಂ
ಯಾವ್ದಾರ ಮೂರಲ್ಲಿ ಯಾವ್ದಾರ ಫಲ ಕೊಡ್ತದೆ.
ಹಾಂ
ಒಂದೇ ಅಂತರ ಬೆಳೆ ಮಾಡ್ಬೇಕು, ಯಾರೇ ಮಾಡಿದ್ರು ಅಂತರ ಬೆಳೆ.
ಹಾಂ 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 ಒಟ್ನಲ್ಲಿ ಒಂದರಿಲ್ಲ ಒಂದರಿಂದ ಪ್ರಯೋಜನಕ್ಕೆ ಆಗಬೇಕು.
ಯಾವ ಬೆಳೆನಾರ ಮಾಡಿ, ಗಿಡದಿಂದ ಗಿಡಕ್ಕೆ 15 ಅಡಿ, ಗಿಡದಿಂದ ಗಿಡಕ್ಕೆ 15 ಅಡಿ ಮಾಡಿ, ಯಾವ್ದಾರ ಮಾಡಿ, ಯಾವ್ದಾರ ಸಿಗ್ತದೆ. ಈಗ ನೋಡಿ ನನಗೆ ಈಗ ಜಮ್ನೇರ್ಲಲ್ಲಿ ಬರ್ತದ ಫಲ, ಬಟರ್ ಫ್ರೂಟ್ಸಲ್ಲಿ ಬರ್ತದ, ಎಲ್ಲ ಮುಗ್ದು ಅದು ಮುಗ್ದೋಯ್ತು ಅಂದ್ರೆ ಶ್ರೀಗಂಧ ಅದೇ.
ಹಾಂ ಹಾಂ ಹಾಂ
ಅಷ್ಟ ಗಂಟೆ ಈ ಫಲ ಕೊಡ್ತಾ ಇರ್ತವೆ.
ಹೌದೌದು.
ಇದಕ್ಕೇನು ನಾವು ಆರೈಕೆ ಮಾಡಂಗಿಲ್ಲ, ಅದ್ರ ಪಾಡಿಗೆ ಅದು ಬೆಳ್ಕೋತಾ ಇರ್ತದೆ,
ಹಾಂ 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 ಹ್ಞೂ ಸರಿ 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 ಯಜಮಾನ್ರೆ.
ಅದ್ರ ಪಾಡಿಗೆ ಬೆಳ್ಕೋತದೆ.
ಹಾಂ
ಬ್ಯಾಂಕಲ್ಲಿ ಮಡಗ್ದಂಗೆ ದುಡ್ಡು ಇದು, ಬ್ಯಾಂಕಲ್ಲಿ ಡಿಪಾಸಿಟ್ ಇನ್ಸೂರೆನ್ಸ್ ಕಟ್ದಂಗೆ ಇದು.
ಹಾಂ ಹಾಂ ಹೌದು. ಹಾಂ ನಿಜ ನಿಜ.
ಒಂದು ಈಗ 15-20 ವರ್ಷ ಹೋದ್ರೆ ಈ ಮರ 1 ಲಕ್ಷ ರೂಪಾಯಿ ಬಾಳ್ತದೆ.
ಹಾಂ ಒಂದಿಲ್ಲ ಜಾಸ್ತಿನೇ ಬಾಳ್ತದೆ ಬಿಡಿ.
ಅಲ್ಲ ಬೇಡ ಸ್ವಾಮಿ, ನಮ್ ರೈತರು ದೊಡ್ಡದಾಗಿ ಆಸೆ ಮಾಡೋದು ಬೇಡ, ಸಣ್ಣದಾಗಿ ಆಸೆ ಮಾಡೋಣ.
ಹ್ಞೂ ಕಮ್ಮಿ ಅಂದ್ರೂ. ಹಾಂ ಹಾಂ ಹಾಂ
ಇವತ್ತು ಈಗ ಇದೊಂದು 1 ಲಕ್ಷ ಅಂದ್ರೆ ಬರೀ 100 ಗಿಡ ಇದ್ರೆ ನಾವು ನಮಗ್ ಬೇಡ, ನಮ್ಮ ಮಕ್ಳ ಕಾಲಕ್ಕೆ ಮೊಮ್ಮಕ್ಳಿಗೂ ಯಾರಿಗಾರ ಆಯ್ತದೆ.
ಹ್ಞೂ ಹೌದೌದು. 100 ಗಿಡ ಇದ್ರೂ 1 ಕೋಟಿ ಆಯ್ತದೆ ಅಲ್ಲಿಗೆ. ಹ್ಞೂ
ನಾವು ರೈತ ಮಾಡ್ಬೇಕು, ಕಷ್ಟ ಬಿದ್ದಿ ನೆಡಬೇಕು.
ಹೌದೌದೌದು.
ಏನ್ ಸರ್ಕಾರವೇ ಪರ್ಮಿಷನ್ ಕೊಟ್ಟದೆ, ಏನ್ ನೆಡಂಗಿಲ್ಲ ಅನ್ನಂಗಿಲ್ಲ, ಸರ್ಕಾರ ಗಿಡ ಕೊಡ್ತದೆ.
ಹ್ಞೂ ಹೌದೌದು
ಸರ್ಕಾರದಲ್ಲಿ ನೀವು ಗಿಡ ಚೆನ್ನಾಗಿಲ್ಲ ಅಂದ್ರೆ ನರ್ಸರಿಲಿ ತಗೊಂಬನ್ನಿ, ಸರ್ಕಾರದವರೇ ಗಿಡ ಕೊಡ್ತಾರೆ.
ಹೌದು. ನಿಜ ನಿಜ.
6 ರೂಪಾಯಿ ಒಂದು ಗಿಡ ತಗೋತಾರೆ.
ಹೌದೌದು.
ಏನು ಸರ್, 1 ವರ್ಷ ತಪ್ಪು 2 ವರ್ಷ ನೀರು ನೋಡ್ಕೊಂಡ್ರೆ ಸಾಕಿದ್ಕೆ, ಆಮೇಲೆ ನೀರೇ ಬೇಕಿಲ್ಲ, ಬೇಕಿಲ್ಲ.
ಹ್ಞೂ ಹ್ಞೂ ಹಾಂ ನೀರೇ ಬೇಕಿಲ್ಲ. ಹಾಂ ಹಾಂ ಏನು 20, 15ರಿಂದ 20 ವರ್ಷ.
20 ವರ್ಷ, 15ರಿಂದ 20 ವರ್ಷ ಸಾಕು.
ಹಾಂ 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 ಸಾಕು ಸಾಕು.
15ರಿಂದ 20 ವರ್ಷ ಹೋದ್ರೆ ಅದು ಬಂದಿರ್ತದೆ. ಅಷ್ಟ ಗಂಟ ನೀನ್ ಏನಾರ ಬೆಳ್ಕೊ ಒಳಗೆ.
ಹೌದೌದು ಹೌದೌದು ಹೌದು. ನಿಜ ನಿಜ ಯಜಮಾನ್ರೆ.
ಹೌದು, ನಮ್ಮ ರೈತರು ಮಾಡಬೇಕು, ನೆಡಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಜಮೀನಿತ್ತ ಒಂದ್ 100 ಗಿಡ ನೆಡಿ ಸಾಕು, ನಿಮ್ ಜಮೀನ್ ಇದ್ದಂಗೆ ನೆಡಿ, ಜಾಸ್ತಿ ಇದ್ರೆ ಜಾಸ್ತಿನೇ ನೆಡಿ.
ಹೌದೌದು ಹೌದು. ಸತ್ಯ ಸತ್ಯ.
ಆಮೇಲೆ ಗಿಡ ಮರಗಳು ಬೆಳೆಸ್ಬೇಕು ದೇವ್ರು.
ಹಾಂ
ಪ್ರಕೃತಿನ ಈಗ ನೋಡಿ ಗಾಳಿ ಹವಾ ಹೆಂಗಿದದು ಇಲ್ಲಿ, ವಾತಾವರಣ ಹೆಂಗಿದದು, ಹೆಂಗ್ ಬರ್ತಾ ಇದ್ದದು ವಾತಾವರಣ.
ಹೌದೌದು ಹೌದು ಹೌದು. ಮಳೆ ಅಚ್ಚುಕಟ್ಟಾಗಿ ಮಳೆ ಆಯ್ತವೆ.
ಮಳೆ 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 ಮಳೆನ ತಡೆದು ಹಿಡಿತದೆ ಇದು ಬಂದಾಗ, ಮುಂದಕ್ಕೆ ಹೋಗಕ್ ಬಿಡಲ್ಲ.
ಹಾಂ ಹಾಂ ಹೌದು.
ಹೌದೌದು. ಹ್ಞೂ, ಪ್ರಕೃತಿ ಚೆನ್ನಾಗಿರ್ತದೆ, ವಾತಾವರಣ ಚೆನ್ನಾಗಿರ್ತದೆ, ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಯ್ತದೆ.
ಹೌದು ಹೌದು. ಎಲ್ಲಿ ಸ್ವಾಮಿ, ಎಲ್ಲಿ ಮರ ಗುಂಪು ಚೆನ್ನಾಗಿರ್ತದೆ.
ಹಾಂ,
ಮಲ್ನಾಡು ಮಲ್ನಾಡು ಅಂತಾರೆ, ಏನಕ್ಕೆ? ಅಲ್ಲಿ ಮರ ಚೆನ್ನಾಗಿದೆ,
ಹೌದೌದು ಹೌದು
ಮರಗಳಿದೆ ಅಲ್ಲಿ.
ಹೌದೌದು
ಮರಗಳಿರೋದ್ರಿಂದ ಮಲ್ನಾಡು ಅನ್ನೋದು.
ಹೌದೌದು, ನಿಜ ನಿಜ.
ಇಲ್ಲಿ ಈಗ ಇರೋ ಮರನ ಕಡ್ಕೊಂಡ್ಬಿಡ್ತಾರೆ. ಆ ಕಡ್ಕೊಂಡಿದ್ದಾಗ ಒಂದು ಮರ ನೆಡಲ್ಲ ಯಾರುವೆ.
ಹಾಂ ಹಾಂ, ಅದೇ ಸಮಸ್ಯೆ ಆಗಿರೋದು.
ಒಂದ್ ಗಿಡ ಕಡ್ದು ಬಿಡ್ತಾರೆ, ಅಲ್ಗೊಂದ್ ಗಿಡ ನೆಡಬೇಕು ತಿರ್ಗಾ ಅನ್ನೋದಿಲ್ಲ ಯಾವ್ದಾರ ಆಗ್ಲಿ.
ಹ್ಞೂ, ಹೌದು
ಬ್ಯಾಡಪ್ಪ, ನೀನು ಎಂಥ ಮರನೂ ಮಾಡೋದು ಬೇಡ, ನಿನಗೆ ಲಾಭ ಕೊಡೋದನ್ನೇ ನೆಡು, ಜಮ್ನೇರ್ಲೆ ನೆಡು, ಶ್ರೀಗಂಧ ನೆಡು.
ಹೌದು ಹೌದು, ನಿಜ ಯಜಮಾನ್ರೆ.
ಅದು ನಿಮ್ ಮುಂದೆ ಒಂದು ಈಗ ಜಮ್ನೇರ್ಲೆ 5 ವರ್ಷ ಐವತ್ತು ಅದು ಫಲ ಕೊಡ್ತಾನೆ ಇರ್ತದೆ.
ಹೌದು.
5 ವರ್ಷ ಕಂಡು 5 ವರ್ಷ ಸ್ಟಾರ್ಟ್ ಆದ್ರೆ 50 ವರ್ಷ ಕಂಡು ಫಲ ಕೊಡ್ತದೆ.
ಹ್ಞೂ, ಹೌದು
ಅದ್ರ ಜೊತೆಲಿ ಇದು ಬೆಳ್ಕೊಂಡಿರ್ತದೆ. 20 ವರ್ಷಕ್ಕೆ ಇದು ಕೊಡ್ತದಲ್ಲ 1 ಲಕ್ಷ ರೂಪಾಯಿ ಒಂದೇ ದಿವಸ, ಒಂದೇ ದಿವಸ.
ಹೌದೌದು
ಅವರೇ ಬಂದು ಅವರೇ ಕಡ್ಕೊಂಡ್ ಹೋಯ್ತಾರೆ.
ಹೌದೌದು,
ಅದೇ ಅಂದ್ರೆ ಸಾಕು, ಅವರೇ ಬರ್ತಾರೆ.
ನಿಜ ನಿಜ ಯಜಮಾನ್ರೆ.
ಕಳ್ಳರು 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 ಅಂದ್ರೆ ಎಲ್ಲ ಬೆಳೆದೇ ಹೋಗ್ಬಿಟ್ರೆ ಇನ್ನು ಕಳ್ಳರಲ್ಲಿ ಎಲ್ಲಿ ಬರ್ತಾರೆ?
ಹ್ಞೂ, ಹೌದೌದು, ಎಲ್ಲರೂ ಬೆಳೆದಾಗ ಎಲ್ಲರೂ ಎಚ್ಚರಿಕೆ ಕಾಯ್ತಾರೆ.
ಹೌದು,
ಹೌದೌದು
ಕಳ್ಳ ಯಾವನೋ ಬಂದ ಒಂದ್ ದಿವಸ ಎಲ್ಲೋ ಒಂದ್ ಕಡ್ಕೊಂಡ್ ಹೋಯ್ತಾನೆ, ಏನ್ ಮಾಡಕ್ಕಾಗತ್ತದು?
ಹೌದು
ಈಗ ನಿಮ್ ಮನೆ ಅಷ್ಟೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿರ್ತೀರಿ, ಏನು ಇದ್ ಮಾಡಿ ಕಳ್ತನ ಆಗೋದಿಲ್ಲ ನಿಮ್ಮ ಮನೇಲಿ?
ಹೌದೌದು ಹೌದು, ಆಯ್ತದೆ ಆಯ್ತದೆ.
ಕಳ್ಳ ಬಂದು ಕದಿಯಕ್ಕಿಲ್ವಾ?
ನಾವೇನೇ ಮಾಡಿದ್ರೂ ಭದ್ರತೆ ಆಗುವಂಥದ್ದು ಆಯ್ತದೆ.
ಹಾ, ಈಗ ನಿಮ್ ಮನೆ ಒಳಗೆ ಇತ್ಕೊಂಡು ನಿಮ್ ಮನೇಲೆ ಕಳ್ತನ ಮಾಡ್ಕೊಂಡೋಯ್ತಾನೆ.
ಹೌದು, ನಿಜ ನಿಜ. ಅದು
ಕಳ್ತನ ಮಾಡ್ಕೋದ ಅಂತ ನೀವು ಸತ್ತೋಯ್ತೀರಾ?
ಇಲ್ಲ ಇಲ್ಲ, ಮಾಡೋದು ಮಾಡಲೇಬೇಕಲ್ಲ.
ಹೌದಲ್ವಾ?
ಹೌದೌದು
ನಾವು ಬೆಳಿಬೇಕು.
ಹೌದು
ಬೆಳೆದ ಮೇಲೆ ರೈತ ಅಂದಮೇಲೆ ಅವ್ನು ಬೆಳೆಯಕ್ಕೆ ಇರೋದು.
ಹೌದು
ಏನಾರ ರೈತ, ಒಬ್ಬ ರೈತನೇ ಸಾಧನೆ ಮಾಡೋದು, ಏನೇ ಮಾಡೋದು ರೈತನೇ ಸಾಧನೆ ಮಾಡೋದು.
ಹೌದು ಹೌದು, ನಿಜ ಯಜಮಾನ್ರೆ.
ಹೌದು.
ನಿಮ್ಮ ಥರ ಒಂದು ಗಟ್ಟಿ ನಿರ್ಧಾರ ತಗೊಂಡು ರೈತರು ಧೈರ್ಯ ಮಾಡಬೇಕು.
ಈಗ ಅಲ್ಲಿ ಎಲ್ಲಾರ ಕೂತಿರ್ತೀರಾ, ಅಲ್ಲಿ ಇಲ್ಲಿ ಕೂತ್ ಕಾಲ ಕಳೀತೀರಾ.
ಹ್ಞೂ ಹ್ಞೂ,
ಬೆಳಿಗ್ಗೆ ಎದ್ದು ಎರಡು ಗಿಡ ನೆಟ್ಬಿಟ್ಟು ನೀರು ಊದ್ಬಿಟ್ಟು ಹೋಗಿ,
ಹೌದು, ನಿಜ. ಇದು ನಮ್ಮ ರೈತರು ಕಲ್ತ್ಕೋಬೇಕು.
ಎರಡು ಗಿಡ ನೆಡಿ, ಎರಡು ಅರ್ಬಿ ನೀರು ಇರಿ, ಆಮೇಲೆ ಹೋಗಿ ತಿರುಗಾಡಿ ಎಲ್ಲಾರ ಬನ್ನಿ.
ಹೌದು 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 ಹೌದು
ಗಿಡ ಬೇಡ ಬೆಳೆಸ್ಬೇಕು ದೇವ್ರು, ಗಿಡ ಮರ ಬೆಳೆಸ್ಬೇಕು.
ಹೌದು, ಸರಿ.